ರಾಮಾಯಣ ಮಹಾ ಗ್ರಂಥದಿಂದ ಜೀವನದ ಮೌಲ್ಯಗಳ ಶ್ರೇಷ್ಠತೆಯನ್ನ ನಾಡಿಗೆ ಕೊಡುಗೆಯಾಗಿ ನೀಡಿದ ಆದಿಕವಿ ಮಹರ್ಷಿ ವಾಲ್ಮೀಕಿ ರಾಮಾಯಣ ಕೃತಿಯನ್ನ ರಚಿಸಿ ಜೀವನದ ಮೌಲ್ಯಗಳ ಸಂದೇಶವನ್ನ ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದ ಆದಿಕವಿ ವಾಲ್ಮೀಕಿಯವರ ಜೀವನದ ಸಾಧನೆಗಳು ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ದಾರಿದೀಪವಾಗಿವೆ ಎಂದು ಪುರಸಭೆಯ ಅಧ್ಯಕ್ಷೆ ಪಂಕಜ ಪ್ರಕಾಶ್ ಹೇಳಿದ್ದಾರೆ ಅವರು ಕೃಷ್ಣರಾಜಪೇಟೆ ಪಟ್ಟಣದ ಪುರಸಭಾ ಕಚೇರಿ ಆವರಣದಲ್ಲಿ ನಡೆದ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತಿ ಸಮಾರಂಭದಲ್ಲಿ ಭಾಗವಹಿಸಿ ಆದಿಕವಿಯ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಮಾತನಾಡಿದ್ದಾರೆ ರಾಮಾಯಣ ಮಹಾಕಾವ್ಯದ ಮೂಲಕ ಜೀವನದ ಮೌಲ್ಯಗಳು ಹಾಗೂ ಬದುಕಿನ ಶ್ರೇಷ್ಠತೆಯನ್ನ ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದ ಆದಿಕವಿ ವಾಲ್ಮೀಕಿಯವರು ಮಾನವರಾದ ನಾವು ಮನಸ್ಸು ಮಾಡಿ ದೃಢವಾಗಿ ನಿಂತರೆ ಏನನ್ನಾದರೂ ಸಾಧಿಸಲು ಸಾಧ್ಯವಿದೆ ಎಂಬ ಸಂದೇಶವನ್ನ ನಾಡಿಗೆ ಕೊಡುಗೆಯಾಗಿ ನೀಡಿದ್ದಾರೆ ನ್ಯಾಯ ನೀತಿ ಧರ್ಮ ಹಾಗೂ ಸತ್ಯದ ಮಾರ್ಗದಲ್ಲಿ ಸಾಗಿದ್ರೆ ಜೀವನದಲ್ಲಿ ಖಂಡಿತವಾಗಿಯೂ ಯಶಸ್ಸನ್ನ ಗಳಿಸಿ ಮುನ್ನಡೆಯಲು ಸಾಧ್ಯವಿದೆ ಎಂಬ ಮಂತ್ರವನ್ನ ರಾಮಾಯಣ ಮಹಾಕಾವ್ಯದ ಮೂಲಕ ನೀಡಿ ಭಾರತ ದೇಶದ ಇತಿಹಾಸದ ಪುಟಗಳಲ್ಲಿ ತಮ್ಮ ಶಾಶ್ವತವಾದ ಚಾಪನ್ನು ಮೂಡಿಸಿರುವ ವಾಲ್ಮೀಕಿ ಮಹರ್ಷಿಗಳು ಜೀವನದ ಸಂದೇಶಗಳು ಸಮಾಜದಲ್ಲಿ ಜಾತಿ ಮತ ಪಂಥಗಳಿಂದ ಮುಕ್ತವಾಗಿ ಎಲ್ಲರೂ ಒಂದಾಗಿ ಜೀವನ ನಡೆಸಲು ದಾರಿ ಮಾರ್ಗವಾಗಿವೆ ಎಂದು ಪಂಕಜ ಹೇಳಿದ್ದಾರೆ ಪುರಸಭೆ ಮಾಜಿ ಅಧ್ಯಕ್ಷೆ ಮಹಾದೇವಿ ನಂಜುಂಡ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ ಭಾರತೀಯ ಸಂಸ್ಕೃತಿಯಲ್ಲಿ ರಾಮಾಯಣ ಮಹಾಭಾರತ ಗ್ರಂಥಗಳಿಗೆ ಅತ್ಯುನ್ನತವಾದ ಸ್ಥಾನವಿದೆ ನಾವು ಜೀವನದಲ್ಲಿ ಯಾವ ರೀತಿ ಸಾರ್ಥಕತೆಯ ಬದುಕು ನಡೆಸಬೇಕು ಎಂಬ ಸಂದೇಶವನ್ನ ರಾಮಾಯಣ ಮಹಾಕಾವ್ಯದ ಪಾತ್ರಗಳಿಂದ ಅರಿಯಬಹುದಾಗಿದೆ ಎಂದು ಮಹಾದೇವಿ ಹೇಳಿದ್ದಾರೆ ಅಶೋಕ್ ಸದಸ್ಯ ಬಸ ಸಂತೋಷ್ ಕುಮಾರ್ ಕಾರ್ಯಕ್ರಮದಲ್ಲಿ ವಾಲ್ಮೀಕಿಯವರ ಜೀವಿತ ಸಾಧನೆ ಕುರಿತು ಮಾತನಾಡಿದ್ದಾರೆ ಪುರಸಭೆ ಉಪಾಧ್ಯಕ್ಷ ಸೌಭಾಗ್ಯ ಉಮೇಶ್ ಸ್ಥಾಯಿ ಸಮಿತಿ ಅಧ್ಯಕ್ಷ ಹೊಸಹೊಳಲು ಪ್ರವೀಣ್ ಸದಸ್ಯರಾದ ಡಿಪ್ರೇಮ್ ಕುಮಾರ್ ಕೆಆರ್ ರವೀಂದ್ರಬಾಬು ಎಚ್ಆರ್ ಲೋಕೇಶ್ ಎಚ್ಡಿ ಅಶೋಕ್ ಕಲ್ಪನಾ ದೇವರಾಜು ಶೋಭಾ ಶುಭಾ ಇಂದ್ರಾಣಿ ಸುಗುಣ ರಮೇಶ್ ನಟರಾಜ್ ಪರಿಸರ ಅಭಿಯಂತರರಾದ ಪ್ರಿಯಾಂಕಾ ಬಸವೇಗೌಡ ಕಚೇರಿ ವ್ಯವಸ್ಥಾಪಕಿ ಕಾಂಚನ ಪ್ರಥಮ ದರ್ಜೆ ಸಹಾಯಕ ಎಚ್ಪಿ ನಾಗರಾಜು ಹಿರಿಯ ಆರೋಗ್ಯ ಪರಿವೀಕ್ಷಕ ಕೆ ಕೆಎನ್ ಶಾರ್ದ ಶಾರದಮ್ಮ ರತ್ನಮ್ಮ ರಶ್ಮಿ ಜಯಮ್ಮ ಸ್ವರ್ಣ ಜಯಂತಿ ಶಹರಿ ರೋಜ್ಗಾರ್ ಯೋಜನಾ ಅಧಿಕಾರಿ ಬಹಾರದಿ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ಚೆಲುವರಾಜು ಮೈತ್ರಿ ಮುತ್ತಯ್ಯ ಸೇರಿದಂತೆ ಪುರಸಭೆಯ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ವಾಲ್ಮೀಕಿ ಜಯಂತಿ ಸಮಾರಂಭದಲ್ಲಿ ಭಾಗವಹಿಸಿದರು ಬ್ಯೂರೋ ರಿಪೋರ್ಟ್ ಕೆಆರ್ ನೀಲ್ಪರ್ ನೀವು ಮರ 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 ಅಂತ ಹೇಳ್ಕೊಂಡು ಅಂತ ಹೇಳ್ತಿರ್ತಾಗ ಆವಾಗ ಅವರು ರಾಮ ಅನ್ನ ಬದಲು ಮರ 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 ಅಂತ ಹೇಳ್ಕೊಂಡು ಹೋಗ ಅವ್ರಿಗೆ ರಾಮ ಅನ್ನ ಒಂದು ಪದ ತಾನಾಗಿ ಬಂದ್ಬಿಡ್ತದೆ ಅವ್ರಿಗೆ ಆಗ ಅವರು ಒಂದು ಒಳ್ಳೆಯ ವ್ಯಕ್ತಿತ್ವವಾಗಿ ಒಬ್ಬ ಒಬ್ಬ ಒಳ್ಳೆ ಮನುಷ್ಯನಾಗಿ ಬದಲಾವಣೆ ಮಾಡುವಾಗ ಶ್ರೀರಾಮರ ನಾಮವನ್ನು ದೀಪಿಸುತ್ತಾ ಅವರು ಆಮೇಲೆ ಅವರು ಮಾಮೂಲಿ ನಮ್ಮ ಒಳ್ಳೆಯ ವ್ಯಕ್ತಿಯಾಗಿ ಈ ಒಂದು ಜಗತ್ ಪ್ರಸಿದ್ಧಿಯಾಗಿ ಇವತ್ತು ಮಹಿರ್ಷಿ ವಾಲ್ಮೀಕಿಯಾಗಿ ಅವರು ಉದ್ಭವಗೊಂಡಿದ್ದಾರೆ ಅದೇ ರೀತಿಯಾಗಿ ನಾವು ಸಣ್ಣಪುಟ್ಟ ತಪ್ಪುಗಳನ್ನು ಬೆಳಗ್ಗೆ ನಿತ್ಯ ನಾವು ಮಾಡ್ತಾ ಇರ್ತೀವಿ ಆ ಕರ್ಮಗಳು ನಮಗೆ ಇರ್ತಾವಂತು ನಮ್ಗೆ ಯಾರಿಗೂ ಬೇಡಕೆ ಬೇಡೋದು ಅಂದರೆ ನಮ್ಮ ಮಾಡೋ ಪಾಪಗಳು ನಮ್ಮಲ್ಲಿ ವಿಲೀನ ಆಗಲಿ ನಮ್ಮ ಜೊತೆಯಲ್ಲಿ ಅದು ಹೋಗಲಿ ಅಂತ ಹೇಳ್ತಾ ಎಲ್ಲರೂ ನಮ್ಮ ಸಿಬ್ಬಂದಿ ವರ್ಗದಲ್ಲ ಪ್ರತಿನಿತ್ಯ ಜನ ಸೇವೆ ಮಾಡ್ತಿರುವಾಗ ಅವರು ಒಳ್ಳೆಯ ರೀತಿಯಲ್ಲೇ ಮಾಡ್ತಿರ್ತಾರೆ ಸಣ್ಣ ಪುಟ್ಟ ರೀತಿಯ ಹಾಗೆಲ್ಲ ಆ ಎಲ್ಲ ಅವ್ರ ಕಲೆಗಳನ್ನು ಹೊರವರೇ ಇದು ಮಾಡ್ತಾರೆ ಅಂತ ಹೇಳ್ತಾ ನನ್ನ ಈ ನಾಲ್ಕು ಮಾತಾಡೋಕ್ಕೆ ಗೊತ್ತಿರೋದು ಹೇಳಿದ್ರೆ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಕ್ಷಮೆ ಇಲ್ಲ ನಾನು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತ್ರ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಮಹರ್ಷಿ ವಾಲ್ಮೀಕಿಯವರು ಮಹಾಕವಿ ಮತ್ತು ರಾಮಾಯಣ ಗ್ರಂಥದ ಮಹಾಕಾರ್ಯಕರ್ತರು ಒಬ್ಬ ಕಳ್ಳ ರತ್ನಾಕರ ವಾಲ್ಮೀಕಿಯಾಗಿ ಬದಲಾಗಿದ್ದು ಒಬ್ಬ ನಾರದರ ಸಂದೇಶದಂತೆ ಅವರು ಬದಲಾಗಿ ರಾಮಾಯಣ ಎಂಬ ಮಹಾಕಾವ್ಯವನ್ನು ರಚಿಸ್ತಾರೆ ಆ ಮ ರಾಮಾಯಣ ಮಹಾಕಾವ್ಯ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಎಷ್ಟು ಅಳವಡಿಸ್ಕೊಂಡಿದ್ದೀವಿ ಅಂತ ಅಂದರೆ ಪಿತೃವಾಕ್ಯ ಪರಿಪಾಲನೆ ಇರ್ಬೋದು ಹಾಗೂ ಭಾತೃತ್ವ ಇರ್ಬೋದು ಮಾತೃತ್ವ ಇರ್ಬೋದು ಅಣ್ಣ ತಮ್ಮಂದಿರು ಮತ್ತು ತಂದೆ ತಾಯಿಗಳ ಜೊತೆ ಯಾವ ರೀತಿ ಒಡನಾಟ ಇಟ್ಕೊಂಡಿರಬೇಕು ಅನ್ನೋದನ್ನು ನಾವು ರಾಮಾಯಣ ಮಹಾಕಾವ್ಯನ ಓದೋದ್ರಿಂದ ಮತ್ತು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಮಗೆ ನಾವು ಉತ್ತಮವಾದ ಸಮಾಜನ ನಿರ್ಮಾಣ ಮಾಡಲಿಕ್ಕೆ ಒಂದು ಅನುಕೂಲ ಆಗುವಂಥ ಮಹಾಕಾವ್ಯನವರು ನಮಗೆ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ ಅವ್ರನ್ನ ಈ ಒಂದು ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ ಮತ್ತು ಈ ಒಂದು ಸಂದರ್ಭದಲ್ಲಿ ಅವ್ರ ಕುರಿತು ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನಾನು ಹೊಂದಿಸ್ತೀನಿ ಮುಲಿಗಳ ಮಗನಾಗಿ ಜನಿಸಿ ಅವರು ವಿದ್ಯಾಭ್ಯಾಸ ಮಾಡಲು ಅವರು ಬೇರೆ ಕಡೆಗೆ ಅವರು ಕಳಿಸಿದಾಗ ವಿದ್ಯಾಭ್ಯಾಸ ಸಂದರ್ಭದಲ್ಲಿ ಅವರು ಕೆಲವು ಸ್ನೇಹಿತರುಗಳನ್ನು ಸೇರಿ ಸಣ್ಣ ಪುಟ್ಟ ದುಶ್ಚಟಗಳನ್ನು ಕಲಿತು ಆ ದುಶ್ಚಟಗಳಿಗಾಗಿ ಮನೆಗಳಲ್ಲಿ ಅವರಿಗೆ ಕೇಳಿದಷ್ಟು ವ್ಯವಸ್ಥೆಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರು ಈ ಯಾತ್ರಿಗಳು ಮತ್ತು ಬೆಟ್ಟ ಗುಡ್ಡಗಳಲ್ಲಿ ಹೋಗುವಂಥ ಜನಗಳನ್ನು ಬೆದರಿಸಿ ಸಣ್ಣ ಪುಟ್ಟ ಸುಲಿಯನ್ನು ಮಾಡೋ ರೀತಿಯಲ್ಲಿ ಅವರು ಒಂದು ಕಾರ್ಯಚಟುವಟಿಕೆ ಮಾಡ್ಕೊಂಡು ಬರ್ತಾ ಇರ್ತಾರೆ ಇದೇ ಸಂದರ್ಭದಲ್ಲಿ ನಮ್ಮ ನಾರದ ಮಹರ್ಷಿಗಳು ಇದೇ ಮಾರ್ಗವಾಗಿ ಹೋಗುವಾಗ ಇವರು ತುಂಬ ಗೊಂದಲದಲ್ಲಿ ಇದು ಈ ಥರ ನೀನು ಮಾಡೋ ತಪ್ಪು ಅಂತ ಹೇಳಿದಾಗ ಇಲ್ಲ ಸಮಯ ಇಲ್ಲ ಇದು ನೀನು ಇದನ್ನ ಮಾಡ್ತೀಯಾ ಈ ಕರ್ಮ ನೀನೊಬ್ಬರಿಗೆ ಮಾತ್ರ ಸೀಮಿತ ಆಗ್ತಿದೆ ನಿಮ್ಮ ಕುಟುಂಬದವರಿಗೆ ಈ ಫಲ ಬರಲ್ಲ ಈಗ ನೀವು ಏನೇ ತೊಗೊಂಡು ಕೊಟ್ಟರು ಸಣ್ಣ ಪುಟ್ಟ ಸುಲಿಗೆ ಧೋರಣೆ ಮಾಡಿ ಕುಟುಂಬದವ್ರು ಕೊಟ್ಟಿಗೆ ನೀನು ಕುಟುಂಬದವರು ಕುಟುಂಬದವರಿಗೆ ಕೊಟ್ಟರು ಕೂಡ ನಿನ್ನ ಈ ಕರ್ಮ ನಿನಗೆ ಮಾತ್ರ ಸೀಮಿತವಾಗಿರ್ತದೆ ನಿನ್ನ ಕುಟುಂಬದವ್ರಿಗೆ ಅದು ಸಲಲ್ಲ ಅಂತ ಹೇಳಿದಾಗ ಅವರು ಇಲ್ಲ ಇಲ್ಲ ಎಲ್ಲದೂ ಬರ್ತದೆ ನಾನು ಮಾಡೋದು ಪಾಪ ಪುಣ್ಯ ಎಲ್ಲರು ನನ್ನ ಕುಟುಂಬಕ್ಕೆಲ್ಲಾದರೂ ತಾಳೆ ಆಗ್ತದೆ ಅಂತ ಕೇಳಿದಾಗ ಇಲ್ಲ ಇಲ್ಲ ಅಂತ ಕೇಳಿ ವಿಚಾರಿಸಿ ಮಾಡಿ ಅಂತ ನಾನು ದರ್ಶಕ ಹೇಳಿದಾಗ ಅವರು ಮನೆಗೆ ಬಂದು ಕೇಳ್ತಾರೆ ಅವರು ಹೇಳಿದ್ರು ಈ ಥರ ನಾನು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿ ಜೀವನ ಮಾಡ್ತಾ ಇದ್ದೀವಿ ಹೇಗೆ ಅಂತ ಬಂದಾಗ ನೀವು ನಮ್ಮ ಜೀವನ ಸಾಗಿಸೋಕೆ ಮಾತ್ರ ನೀವು ಅದನ್ನು ಮಾಡ್ತಿದ್ದೀರ ಈ ಮಾರ್ಗದಲ್ಲಿ ಮಾಡಿ ಅಂತ ನಾವು ಹೇಳಲ್ಲ ಒಳ್ಳೆದರ ಮಾರ್ಗದಲ್ಲೂ ಕೂಡ ಮಾಡಿ ನಮಗೆ ಸಂಪಾದನೆ ಮಾಡಿ ಜೀವನ ಮಾಡಿ ಅಂತ ಹೇಳ್ತಿರುವಾಗ ಆಗ ಅವರು ಇಲ್ಲೇ ಇಲ್ಲ ನಾನು ಮಾಡೋ ತಪ್ಪು ಕೂಡ ನಿಮ್ಮ ಅಂತ ಹೇಳುವಾಗ ಕುಟುಂಬ ಸದಸ್ಯರು ಒಪ್ಪಲ್ಲ ಇಲ್ಲ ನಮ್ಮ ಆ ಪಾಪಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಸುತ್ತೆ ಅದೇ ಮಾರ್ಗವಾಗಿ ಅವರು ವಾಪಸ್ ಬರ್ತಾರೆ ಬಂದಾಗ ಪಶ್ಚಾತ್ತಾಪ ಹುಟ್ಟುಕೊಳ್ತಿರುವಾಗ ನಮ್ಮ ಅದು ನಮ್ಮ ನಾರದ ಮನಸ್ಸುಗಳು ಮತ್ತು ಅವ್ರನ್ನ ಕೇಳಿ ಏನಪ್ಪ ಏನು ಹೋಗಿದೆಲ್ಲ ಮನೆಗೆ ವಿಚಾರ ಆಯಿತು ಅಂತ ಕೇಳಿದಾಗ ಅವರು ಇಲ್ಲ ಸರ್ ಅವರು ಒಪ್ಪಲಿಲ್ಲ ನೀವು ಮಾಡೋ ಪಾಪಗಳು ನೀವು ಮಾತ್ರ ಸೀಮಿತ ಅಂತಂತ ಬಂದಾಗ ಅವರು ಏನು ಮಾಡಬೇಕು ಮುಕ್ತಿ ನೀವು ಮನುಷ್ಯ ಒಬ್ಬ ಮನುಷ್ಯ ಒಬ್ಬ ಒಳ್ಳೆ ಮನುಷ್ಯನಾಗಿ ಬದಲಾವಣೆ ಆಗ್ಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದಾಗ ಅವ್ರು ಹೇಳ್ತಾರೆ ನೀವು ಶ್ರೀರಾಮ ಶ್ರೀರಾಮ ಅಂತ ಜಪ ಮಾಡಿ ಎಷ್ಟು ಸಾಧ್ಯವಾಗುತ್ತೋ ಆ ಒಂದು ನೆಪದಲ್ಲಿ ಆ ಒಂದು ರಾಮ ನಾಮವನ್ನು ಜಪಿಸುತ್ತಾ ನೀವು ಹೋದಾಗ ನಿಮ್ಮ ಪಾಪ ಕರ್ಮಗಳು ಕಡಿಮೆಯಾಗಿ ನೀವು ಒಳ್ಳೆ ಮನುಷ್ಯರಾಗ್ತೀರಾ ಅಂತ ಹೇಳ್ತಾರೆ ಅವ್ರಿಗೆ ಆಗ ಋಷಿ ಮುನಿಗಳು